ಓಂ ಶಾಂತಿ. ಮುರಳಿಯ ದಿನಾಂಕ 19.02.2026. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಭಾರತ ಕಾಸಾಗಿ ಮತ್ತು ಪೂರ್ತಿ ಪ್ರಪಂಚದ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುವುದು. ಬಾಬಾರವರು ತಾವು ಮಕ್ಕಳ ಮೂಲಕ ಭಾರತವನ್ನು ಸುಖಧಾಮವನ್ನಾಗಿ ಮಾಡುತ್ತಿದ್ದಾರೆ. ಪ್ರಶ್ನೆ: 16 ಕಲಾ ಸಂಪೂರ್ಣರಾಗಲು ತಾವು ಮಕ್ಕಳು ಯಾವ ಪುರುಷಾರ್ಥ ಮಾಡುತ್ತೀರಾ? ಉತ್ತರ: ಯೋಗ ಬಲ ಜಮಾ ಮಾಡಿಕೊಳ್ಳುವಂತಹ ಪುರುಷಾರ್ಥ. ಯೋಗ ಬಲದಿಂದ ತಾವು 16 ಕಲಾ ಸಂಪನ್ನರಾಗುತ್ತಿದ್ದೀರಾ. ಅದಕ್ಕಾಗಿ ಬಾಬಾ ಹೇಳುತ್ತಾರೆ, ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುವುದು. ಕಾಮವಿಕಾರ ಏನು ಬೀಳಿಸುವಂತಹದ್ದಾಗಿದೆ, ಅದನ್ನು ದಾನ ಕೊಡಿ, ಆಗ ತಾವು 16 ಕಲಾ ಸಂಪೂರ್ಣರಾಗುತ್ತೀರಾ. ಎರಡನೆಯದಾಗಿ, ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿ ಆಗಿರಿ, ಶರೀರದ ಅಭಿಮಾನವನ್ನು ಬಿಟ್ಟು ಬಿಡಿ. ಗೀತೆ: ನೀವೇ ತಾಯಿ ತಂದೆ, ನಾನು ನಿಮಗೆ ಸಂತಾನನಾಗಿದ್ದೇನೆ ಬಾಬಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳು ತಮ್ಮ ಆತ್ಮೀಕ ತಂದೆಯ ಮಹಿಮೆಯನ್ನು ಕೇಳಿದ್ದೀರಾ? ಅವರು ಹಾಡುತ್ತಿರುತ್ತಾರೆ. ಇಲ್ಲಿ ತಾವು ಪ್ರಾಕ್ಟಿಕಲಲ್ಲಿ ಆ ಬಾಬಾರವರ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ಅಂದರೆ ಭಕ್ತಿ ಮಾರ್ಗದಲ್ಲಿ ಹಾಡ್ತಾರಷ್ಟೇ, ಆದರೆ ತಾವು ಪ್ರಾಕ್ಟಿಕಲ್ಲಾಗಿ ತಂದೆಯಿಂದ ಆಸ್ತಿ ಪಡೆಯುತ್ತಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮ ಮೂಲಕವೇ ಭಾರತವನ್ನು ಸುಖಧಾಮವನ್ನಾಗಿ ಮಾಡುತ್ತಿದ್ದಾರೆ, ಇವರ ಮೂಲಕ ತಯಾರು ಮಾಡುತ್ತಿದ್ದಾರೆ, ಶಿವ ಬ್ರಹ್ಮ ಬಾಬರವರ ಮೂಲಕ. ಅಂದಾಗ ಅವರೇ ಸುಖಧಾಮಕ್ಕೆ ಮಾಲೀಕರು ಆಗುತ್ತಾರೆ ಬ್ರಹ್ಮ ಬಾಬಾ. ತಾವು ಮಕ್ಕಳಿಗಂತೂ ಬಹಳ ಖುಷಿ ಇರಬೇಕು. ಬಾಬಾರವರ ಮಹಿಮೆ ಅಪರಮಪಾರವಾಗಿದೆ, ಅವರಿಂದ ನಾವು ಆಸ್ತಿ ಪಡೆಯುತ್ತಿದ್ದೇವೆ. ಈಗ ತಾವು ಮಕ್ಕಳ ಮೇಲೆ ಮತ್ತು ಪೂರ್ತಿ ಪ್ರಪಂಚದ ಮೇಲೆ ಬೃಹಸ್ಪತಿಯ ಅವಿನಾಶಿ ದಶೆ ಇದೆ. ಈಗ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ, ಕಾಸಾಗಿ ಭಾರತ ಮತ್ತು ಪೂರ್ತಿ ಪ್ರಪಂಚ ಎಲ್ಲರ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳಬೇಕಾಗಿದೆ. ಏಕೆಂದರೆ ತಾವು ಈಗ 16 ಕಲಾ ಸಂಪೂರ್ಣರಾಗುತ್ತೀರಾ. ಈ ಸಮಯದಲ್ಲಂತೂ ಯಾವ ಕಲೆಯೂ ಇಲ್ಲ.
ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಈ ರೀತಿಯೆಲ್ಲ ಇಲ್ಲಿ ಖುಷಿಯಾಗಿರುತ್ತೀರಾ, ಹೊರಗೆ ಹೋದರೆ ಆ ಖುಷಿ ಮಾಯ ಆಗತ್ತೆ. ಆ ರೀತಿ ಇರಬಾರ್ದು. ಯಾರ ಮಹಿಮೆ ಗಾಯನ ಮಾಡುತ್ತೀರಾ ಅವರು ಈಗ ನಿಮ್ಮ ಬಳಿ ಹಾಜಿರಿದ್ದಾರೆ. ತಂದೆ ತಿಳಿಸುತ್ತಾರೆ, 5000 ವರ್ಷಗಳಿಗೆ ಮೊದಲು ಸಹ ತಮಗೆ ರಾಜ್ಯವನ್ನು ಕೊಟ್ಟು ಹೋಗಿದ್ದೆ. ಈಗ ತಾವು ನೋಡುತ್ತೀರಾ, ನಿಧಾನ ನಿಧಾನವಾಗಿ ಎಲ್ಲರೂ ಕರೆಯುತ್ತಿದ್ದಾರೆ, ನಿಮ್ಮ ಸ್ಲೋಗನ್ನು ತಯಾರು ಮಾಡುತ್ತಿರುತ್ತಾರೆ. ಹೇಗೆ ಇಂದಿರಾ ಗಾಂಧಿ ಹೇಳ್ತಾ ಇದ್ರು, ಒಂದು ಧರ್ಮ, ಒಂದು ಭಾಷೆ, ಒಂದು ರಾಜ್ಯ ಇರಬೇಕೆಂದು. ಸವರಲ್ಲಿ ಆತ್ಮನೇ ಅಲ್ವಾ ಹೇಳುವಂತಹದ್ದು. ಆತ್ಮನಿಗೆ ಗೊತ್ತು, ಭಾರತದಲ್ಲಿ ಒಂದು ರಾಜಧಾನಿ ಇತ್ತು, ಅದು ಈಗ ಸನ್ಮುಖದಲ್ಲಿ ನಿಂತಿದೆ, ಅಂದರೆ ಮುಂದೆ ಬರಲಿದೆ. ಎಲ್ಲರಿಗೂ ಗೊತ್ತಿದೆ, ಈಗ ಪೂರ್ತಿ ಸಮಾಪ್ತಿ ಆಗತ್ತೆ, ಇದೇನು ಹೊಸ ಮಾತಲ್ಲ. ಭಾರತ ಪುನಃ 16 ಕಲಾ ಸಂಪೂರ್ಣ ಅವಶ್ಯವಾಗಿ ಆಗಬೇಕು. ತಾವು ತಿಳಿದುಕೊಂಡಿದ್ದೀರಾ, ನಾವು ಈ ಯೋಗ ಬಲದಿಂದ 16 ಕಲಾ ಸಂಪೂರ್ಣರಾಗುತ್ತಿದ್ದೇವೆ. ಹೇಳ್ತಾರಲ್ವ, ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುವುದು. ಬಾಬರವರು ಹೇಳುತ್ತಾರೆ, ವಿಕಾರಗಳ ಅವಗುಣಗಳ ದಾನ ಮಾಡಿ, ಇದು ರಾವಣ ರಾಜ್ಯವಾಗಿದೆ. ತಂದೆ ಬಂದು ಈ ರಾವಣ ರಾಜ್ಯದಿಂದ ನಾವು ಮಕ್ಕಳನ್ನು ಬಿಡಿಸುತ್ತಾರೆ. ಇದರಲ್ಲಿಯೂ ಸಹ ಕಾಮವಿಕಾರ ಬಹಳ ದೊಡ್ಡ ಅವಗುಣವಾಗಿದೆ. ತಾವು ದೇಹಾಭಿಮಾನಿಗಳಾಗಿದ್ದೀರಾ. ಈಗ ದೇಹಿ ಅಭಿಮಾನಿ ಆಗಬೇಕು, ಶರೀರದ ಅಭಿಮಾನವನ್ನು ಬಿಟ್ಟು ಬಿಡಬೇಕು. ಈ ಮಾತುಗಳನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ಪ್ರಪಂಚದವರು ತಿಳಿದುಕೊಂಡಿಲ್ಲ. ಭಾರತ ಏನು 16 ಕಲಾ ಸಂಪೂರ್ಣವಾಗಿತ್ತು, ಸಂಪೂರ್ಣ ದೇವತೆಗಳ ರಾಜ್ಯವಿತ್ತು, ಈಗ ಗ್ರಹಣ ಹಿಡಿದಿದೆ. ಈ ಲಕ್ಷ್ಮೀನಾರಾಯಣರ ರಾಜಧಾನಿ ಇತ್ತು ಅಲ್ವಾ, ಭಾರತ ಸ್ವರ್ಗವಾಗಿತ್ತು. ಈಗ ವಿಕಾರಗಳ ಗ್ರಹಣ ಹಿಡಿದಿದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ದಾನ ಮಾಡಿದರೆ ಗ್ರಹಣ ಬಿಟ್ಟು ಹೋಗುವುದು. ಈ ಕಾಮ ವಿಕಾರವೇ ಬೀಳಿಸುವಂತಹದ್ದಾಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ದಾನ ಕೊಟ್ಟಾಗ 16 ಕಲಾ ಸಂಪೂರ್ಣರಾಗುತ್ತೀರಾ. ದಾನವೇ ಮಾಡಲಿಲ್ಲವೆಂದರೆ ತಾವು ತಯಾರಾಗುವುದಿಲ್ಲ. ಆತ್ಮರಿಗೆ ತಮ್ಮ ತಮ್ಮ ಪಾತ್ರ ಸಿಕ್ಕಿದೆ ಅಲ್ವಾ? ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ತಾವು ಆತ್ಮನಲ್ಲಿ ಎಷ್ಟು ಪಾತ್ರ ಅಡಕವಾಗಿದೆ. ತಾವು ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಇದು ಬೇಹದ್ದಿನ ಡ್ರಾಮಾ ಆಗಿದೆ. ಅಪಾರವಾದಂತಹ ಪಾತ್ರಧಾರಿಗಳಿದ್ದಾರೆ. ಇದರಲ್ಲಿ ಫಸ್ಟ್ ಕ್ಲಾಸ್ ಪಾತ್ರಧಾರಿಗಳು ಈ ಲಕ್ಷ್ಮೀನಾರಾಯಣ. ಇವರದು ನಂಬರ್ 1 ಪಾತ್ರವಾಗಿದೆ. ವಿಷ್ಣುವಿನಿಂದ ಬ್ರಹ್ಮ ಸರಸ್ವತಿ, ಅನಂತರ ಬ್ರಹ್ಮ ಸರಸ್ವತಿಯಿಂದ ವಿಷ್ಣು ಆಗುತ್ತಾರೆ. ಇದು 84 ಜನ್ಮಗಳ ಚಕ್ರವಾಗಿದೆ. ಇವರು ಹೇಗೆ 84 ಜನ್ಮಗಳನ್ನು ಪಡೆಯುತ್ತಾರೆ? ಪೂರ್ತಿ ಚಕ್ರ ಬುದ್ಧಿಯಲ್ಲಿ ಬರಬೇಕು. ಶಾಸ್ತ್ರಗಳನ್ನು ಓದುವುದರಿಂದ ಯಾರೂ ತಿಳಿದುಕೊಳ್ಳುವುದಿಲ್ಲ.
ಅವರಂತೂ ಕಲ್ಪದ ಆಯುಷ್ಯು ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ಮತ್ತು ಸ್ವಾಸ್ತಿಕನು ತಯಾರು ಮಾಡಲು ಸಾಧ್ಯವಾಗುವುದಿಲ್ಲ. ವ್ಯಾಪಾರಿಗಳು ಯಾವಾಗ ಲೆಕ್ಕಾಚಾರ ಬರೆಯುತ್ತಾರೆ, ಆ ಲೆಕ್ಕಾಚಾರದ ಪುಸ್ತಕದಲ್ಲಿ ಸ್ವಾಸ್ತಿಕ ಬರೀತಾರೆ ಅಥವಾ ಅವರ ಅಂಗಡಿಯಲ್ಲಿ ಸ್ವಾಸ್ತಿಕದ ಚಿತ್ರವನ್ನು ಹಾಕುತ್ತಾರೆ, ಗಣೇಶನ ಪೂಜೆ ಮಾಡುತ್ತಾರೆ. ಇದಾಗಿದೆ ಬೇಹದ್ದಿನ ವ್ಯಾಪಾರ. ಸ್ವಸ್ತಿಕದಲ್ಲಿ 4 ಭಾಗಗಳಿದೆ. ಹೇಗೆ ಜಗನ್ನಾಥಪುರಿಯಲ್ಲಿ ಅನ್ನದ ಅಂಡೆ ತಯಾರು ಮಾಡ್ತಾರಲ್ವ, ಅದು ಯಾವಾಗ ಅಕ್ಕಿ ಬೇಯಲಿಕ್ಕೆ ಇಡುತ್ತಾರೆ, ಬೆಂದ ನಂತರ 4 ಭಾಗ ಆಗತ್ತೆ ಅನ್ನ. ಅಲ್ಲಿ ಅನ್ನದ ಭೋಗ ಇಡಲಾಗುವುದು. ಏಕೆಂದರೆ ಅಲ್ಲಿ ಅನ್ನ ಬಹಳ ತಿನ್ನುತ್ತಾರೆ. ಶ್ರೀನಾಥ ದ್ವಾರದಲ್ಲಿ ಅನ್ನ ಇರುವುದಿಲ್ಲ. ಅಲ್ಲಂತೂ ಎಲ್ಲ ನಿಜವಾದ ತುಪ್ಪದ ಪಕ್ಕಾ ಮಾಲ್ ತಯಾರು ಮಾಡ್ತಾರೆ, ತುಪ್ಪದ್ದು ತಯಾರು ಮಾಡ್ತಾರೆ. ಯಾವಾಗ ಅಡಿಗೆ ತಯಾರು ಮಾಡುತ್ತಾರೆ ಆಗ ಬಹಳ ಸ್ವಚ್ಛತೆಯಿಂದ ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ತಯಾರು ಮಾಡ್ತಾರೆ. ಪ್ರಸಾದ ಬಹಳ ಗೌರವದಿಂದ ತಗೊಂಡು ಹೋಗ್ತಾರೆ, ಭೋಗ ಇಡುತ್ತಾರೆ. ಮತ್ತು ಎಲ್ಲ ಪಂಡಿತರು ಅದನ್ನು ತಗೊಳ್ತಾರೆ, ಎಲ್ಲ ಪಂಡಿತರಿಗೆ ಸಿಗತ್ತೆ. ಅಂಗಡಿಗಳಲ್ಲಿ ಹೋಗಿ ಇಡುತ್ತಾರೆ. ಅಲ್ಲಿ ಬಹಳ ಬೀಡಿರತ್ತೆ, ಬಹಳ ಜನ ಇರ್ತಾರೆ. ಬಾಬರವರು ನೋಡಿದ್ದಾರೆ ಅದೆಲ್ಲ. ಈಗ ತಾವು ಮಕ್ಕಳಿಗೆ ಯಾರು ಓದಿಸುತ್ತಿದ್ದಾರೆ? ಪ್ರಿಯಾತಿ ಪ್ರಿಯ ತಂದೆ ಬಂದು ತಮ್ಮ ಸೇವಾದಾರಿಯಾಗಿದ್ದಾರೆ, ನಿಮ್ಮ ಸೇವೆ ಮಾಡುತ್ತಿದ್ದಾರೆ. ಅಷ್ಟು ನಶೆ ಏರತ್ತ? ನಾವು ಆತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ. ಆತ್ಮವೇ ಎಲ್ಲವನ್ನು ಮಾಡುತ್ತೆ ಅಲ್ವಾ? ಮನುಷ್ಯರು ಹೇಳುತ್ತಾರೆ ಆತ್ಮ ನಿರ್ಲೇಪ ಎಂದು. ತಾವು ತಿಳಿದುಕೊಂಡಿದ್ದೀರಾ, ಆತ್ಮನಲ್ಲಿ 84 ಜನ್ಮಗಳ ಅವಿನಾಶಿ ಪಾತ್ರ ಅಡಕವಾಗಿದೆ. ಆತ್ಮನಿಗೆ ನಿರ್ಲೇಪ ಎಂದು ಹೇಳುವುದು ಹಗಲು ರಾತ್ರಿಯಷ್ಟು ಅಂತರವಾಗುವುದು. ನಿರ್ಲೇಪ ಅಲ್ಲ, ಆತ್ಮ ಎಲ್ಲ ಲೆಕ್ಕಾಚಾರವನ್ನು ಅನುಭವಿಸುತ್ತದೆ ಶರೀರದ ಮೂಲಕ. ಯಾವಾಗ ಯಾರು ಒಳ್ಳೆಯ ರೀತಿ ತಿಂಗಳು 2 ತಿಂಗಳು ಕುಳಿತುಕೊಂಡು ತಿಳ್ಕೊಳ್ತಾರೆ ಈ ಜ್ಞಾನವನ್ನು, ಆಗ ಪಾಯಿಂಟ್ಸು ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತೆ, ಅರ್ಥ ಆಗತ್ತೆ. ದಿನ ಪ್ರತಿದಿನ ಪಾಯಿಂಟ್ಸ್ ಅಂತೂ ಬಹಳ ಅಂದರೆ ಬಾಬಾ ಹೇಳುತ್ತಿರ್ತಾರೆ, ಹೇಗೆ ಕಸ್ತೂರಿಯಾಗಿದೆ ಜ್ಞಾನ, ಕಸ್ತೂರಿಯಾಗಿದೆ. ತಾವು ಮಕ್ಕಳಿಗೆ ಯಾವಾಗ ಪೂರ್ಣ ನಿಶ್ಚಯ ಕುಳಿತುಕೊಳ್ಳುತ್ತದೆ ಆಗ ತಿಳಿದುಕೊಳ್ಳುತ್ತೀರಾ, ಪರಂಪಿತ ಪರಮಾತ್ಮನೇ ಬಂದು ದುರ್ಗತಿಯಿಂದ ಸದ್ಗತಿ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ತಮ್ಮ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ನಾನು ನಿಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದ್ದೆ. ಈಗ ಪುನಃ ರಾವಣ ರಾಹುವಿನ ದಶೆಯನ್ನು ಕೂರಿಸಿದ್ದಾರೆ. ಈಗ ಪುನಃ ತಂದೆ ಬಂದಿದ್ದಾರೆ ಸ್ವರ್ಗದ ಮಾಲೀಕರನ್ನಾಗಿ ತಯಾರು ಮಾಡಲು.
ಅಂದಾಗ ತಮಗೆ ತಾವು ನಷ್ಟ ಮಾಡಿಕೊಳ್ಳಬಾರದು. ವ್ಯಾಪಾರಿಗಳು ತಮ್ಮ ಖಾತೆಯನ್ನು ಸದಾ ಚೆನ್ನಾಗಿಟ್ಟುಕೊಳ್ಳುತ್ತಾರೆ. ನಷ್ಟ ಆಗುವಂತಹವರಿಗೆ ಅನಾಡಿ ಅಂತ ಹೇಳಲಾಗುವುದು. ಈಗ ಇದಂತೂ ಎಲ್ಲದಕ್ಕಿಂತ ದೊಡ್ಡ ವ್ಯಾಪಾರವಾಗಿದೆ. ಕೆಲವರಷ್ಟೇ ಅಪರೂಪವಾಗಿ ಈ ವ್ಯಾಪಾರವನ್ನು ಮಾಡುತ್ತಾರೆ. ಇದು ಅವಿನಾಶಿ ವ್ಯಾಪಾರವಾಗಿದೆ. ಬೇರೆ ಎಲ್ಲ ವ್ಯಾಪಾರ ಮಣ್ಣಿನಲ್ಲಿ ಸೇರಿ ಹೋಗುವಂತಹದ್ದಾಗಿದೆ. ಈಗ ನಿಮ್ಮದು ಸತ್ಯ ವ್ಯಾಪಾರ ನಡೆಯುತ್ತಿದೆ. ತಂದೆ ಜ್ಞಾನಸಾಗರ ವ್ಯಾಪಾರಸ್ಥ ರತ್ನಾಗಾರ್ ಆಗಿದ್ದಾರೆ. ಪ್ರದರ್ಶನಿಯಲ್ಲಿ ನೋಡಿ ಎಷ್ಟು ಜನ ಬರುತ್ತಾರೆ. ಸೆಂಟರ್ಸಿಗೆ ಬಹಳ ಕಷ್ಟಕರವಾಗಿ ಕೆಲವರು ಬರುತ್ತಾರೆ. ಭಾರತವಂತೂ ಬಹಳ ದೊಡ್ಡದಾಗಿದೆ ಅಲ್ವಾ? ಎಲ್ಲ ಸ್ಥಾನಗಳಿಗೆ ತಾವು ಹೋಗಬೇಕು ಸರ್ವಿಸ್ ಮಾಡಲು. ನೀರಿನ ಗಂಗೆ ಪೂರ್ತಿ ಭಾರತದಲ್ಲಿ ಇದೆ ಅಲ್ವಾ? ಇದು ಸಹ ತಾವು ತಿಳಿಸಬೇಕು. ಪತಿತ ಪಾವನಿ ನೀರಲ್ಲ, ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅದಕ್ಕೆ ಅವರನ್ನು ಪತಿತರನ್ನು ಪಾವನ ಮಾಡಿ ಬನ್ನಿ ಎಂದು ಕರೆಯುತ್ತೇವೆ. ತಾವು ಜ್ಞಾನ ಗಂಗೆಯರು ಎಲ್ಲ ಕಡೆ ಹೋಗಬೇಕು ಸಂದೇಶ ಕೊಡಲು. ನಾಲ್ಕು ಕಡೆ ಮೇಳ ಪ್ರದರ್ಶನಿ ಆಗುತ್ತಿರುತ್ತದೆ. ದಿನ ಪ್ರತಿದಿನ ಚಿತ್ರಗಳು ಸಹ ತಯಾರಾಗುತ್ತಿರುತ್ತವೆ. ಇಂತಹ ಶೋಭಾವಾನ್ ಚಿತ್ರಗಳಿರಬೇಕು, ನೋಡುತ್ತಿದ್ದಂತೆಯೇ ಮಜಾ ಬರಬೇಕು. ಇದು ಬಾಬಾ ಹೇಳ್ತಾರೆ. ಯಾವ ರೀತಿ ತಿಳಿಸ್ಬೇಕು ಅಂದರೆ ಅವರು ತುಂಬ ಕರೆಕ್ಟಾಗಿ ಹೇಳುತ್ತಾ ಇದ್ದಾರೆ ಅನ್ನಿಸ್ಬೇಕು. ಈಗ ಲಕ್ಷ್ಮೀನಾರಾಯಣರ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಮೆಟ್ಟಿಲಿನ ಚಿತ್ರವೂ ಸಹ ಫಸ್ಟ್ ಕ್ಲಾಸ್ ಆಗಿದೆ. ಈಗ ಬ್ರಾಹ್ಮಣ ಧರ್ಮದ ಸ್ಥಾಪನೆಯಾಗುತ್ತಿದೆ. ಈ ಬ್ರಾಹ್ಮಣರೇ ದೇವತೆಗಳಾಗುತ್ತೀರಾ? ತಾವು ಈಗ ಪುರುಷಾರ್ಥ ಮಾಡುತ್ತಿದ್ದೀರಾ ಅಂದಾಗ ಮನಸ್ಸಿನಲ್ಲಿ ತಮ್ಮನ್ನು ತಾವು ಕೇಳಿಕೊಳ್ಳುತ್ತೀರಿ, ನಮ್ಮಲ್ಲಿ ಯಾವುದೇ ಚಿಕ್ಕ ಪುಟ್ಟ ಮುಳ್ಳುಗಳಂತೂ ಇಲ್ಲ ಅಲ್ವಾ? ಕಾಮವಿಕಾರದ ಮುಳ್ಳು ಇಲ್ಲವ ನೋಡ್ಕೋಬೇಕು. ಕ್ರೋಧದ ಚಿಕ್ಕ ಮುಳ್ಳು ಅದು ಸಹ ಬಹಳ ಕೆಟ್ಟದ್ದಾಗಿದೆ. ದೇವತೆಗಳು ಕ್ರೋಧ ಮಾಡಿಕೊಳ್ಳುವುದಿಲ್ಲ. ತೋರಿಸ್ತಾರಲ್ವ ಶಂಕರನ ಕಣ್ಣು ತರಿತು ಆಗ ವಿನಾಶ ಆಯಿತು ಅಂತ ಹೇಳುತ್ತಾರೆ. ಇದು ಸಹ ಒಂದು ಕಳಂಕವಾಗಿದೆ. ದೇವತೆಗಳು ಕೋಪ ಮಾಡಿಕೊಳ್ಳೋದಿಲ್ಲ, ಆದರೆ ಶಂಕರನಿಗೆ ಆ ರೀತಿ ಹೇಳಿರುವುದು ಸಹ ಕಳಂಕವಾಗಿದೆ. ವಿನಾಶವಂತೂ ಆಗಲೇಬೇಕು. ಸೂಕ್ಷ್ಮವತನದಲ್ಲಿ ಶಂಕರನಿಗೆ ಸರ್ಪ ಏನೂ ಇರುವುದಿಲ್ಲ. ಸೂಕ್ಷ್ಮವತನ ಮತ್ತು ಮೂಲವತನದಲ್ಲಿ ಏನು ತೋಟ ಸರ್ಪ ಅದ್ಯಾವುದೂ ಇರುವುದಿಲ್ಲ. ಅದೆಲ್ಲ ಇಲ್ಲಿ ಸಾಕಾರ ಪ್ರಪಂಚದಲ್ಲಿ ಇರುವಂತಹದ್ದು. ಸ್ವರ್ಗವೂ ಸಹ ಇಲ್ಲೇ ತಯಾರಾಗುವುದು. ಈ ಸಮಯದಲ್ಲಿ ಮನುಷ್ಯರು ಮುಳ್ಳುಗಳ ಸಮಾನರಾಗಿದ್ದಾರೆ. ಆದ್ದರಿಂದ ಇದಕ್ಕೆ ಮುಳ್ಳುಗಳ ಕಾಡು ಎಂದು ಹೇಳಲಾಗುವುದು. ಸತ್ಯಯುಗವಾಗಿದೆ ಹೂಗಳ ತೋಟ. ತಾವು ನೋಡುತ್ತೀರಾ ಬಾಬಾರವರು ಹೇಗೆ ಹೂ ತೋಟವನ್ನು ತಯಾರು ಮಾಡುತ್ತಿದ್ದಾರೆ.
ಪ್ರಿಯಾತಿ ಪ್ರಿಯವಾದಂತಹ ತಂದೆ ಬಹಳ ಪ್ರಿಯವಾದಂತಹ ಹೂತೋಟವನ್ನು ತಯಾರು ಮಾಡುತ್ತಿದ್ದಾರೆ. ಎಲ್ಲರನ್ನ ಸುಂದರರನ್ನಾಗಿ ಮಾಡುತ್ತಾರೆ. ಸ್ವಯಂ ಎವರ್ ಹಸೀನ್ ಆಗಿದ್ದಾರೆ. ಬಾಬಾ ಸದಾ ಸುಂದರವಾಗಿದ್ದಾರೆ. ಎಲ್ಲ ಸಜ್ಜನಿಯರು ಅಂದರೆ ಎಲ್ಲ ಮಕ್ಕಳನ್ನು ಸುಂದರ ಮಾಡುತ್ತಾರೆ, ಅಂದರೆ ಪಾವನ ಮಾಡುತ್ತಾರೆ. ರಾವಣ ಬಿಲ್ಕುಲ್ ಕಪ್ಪು ಮಾಡುತ್ತಾರೆ. ಈಗ ತಾವು ಮಕ್ಕಳಿಗೆ ಖುಷಿ ಇರಬೇಕು. ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತಿದೆ. ಅರ್ಧ ಸಮಯ ಸುಖ, ಅರ್ಧ ಸಮಯ ದುಃಖವಿದ್ದರೂ ಸಹ ಏನು ಲಾಭ ಅದರಿಂದ? ಇಲ್ಲ ಅಲ್ವಾ? ಮುಕ್ಕಾಲು ಭಾಗ ಸುಖ ಇರುತ್ತೆ, ಕಾಲು ಭಾಗದಷ್ಟು ಅಷ್ಟೇ ದುಃಖ ಇರುತ್ತೆ. ಇದು ಡ್ರಾಮಾ ತಯಾರಾಗಿದೆ. ಬಹಳಷ್ಟು ಜನ ಕೇಳುತ್ತಾರೆ, ಡ್ರಾಮಾ ಯಾಕೆ ಆ ರೀತಿ ತಯಾರು ಮಾಡಲಾಯಿತು ಎಂದು. ಅರೆ, ಇದಂತೂ ಅನಾದಿ ಅಲ್ವಾ? ಯಾಕೆ ತಯಾರಾಗಿದೆ ಎಂಬ ಪ್ರಶ್ನೆಯೇ ಬರಲು ಸಾಧ್ಯವಿಲ್ಲ. ಇದಂತೂ ಅನಾದಿ ಅವಿನಾಶಿ ಡ್ರಾಮಾ ತಯಾರಾಗಿದೆ, ಮಾಡಿ ಮಾಡಲ್ಪಟ್ಟಿದೆ. ಯಾರಿಗೂ ಸಹ ಮೋಕ್ಷ ಸಿಗುವುದಿಲ್ಲ. ಅನಾದಿ ಸೃಷ್ಟಿ ನಡೆಯುತ್ತಾ ಬಂದಿದೆ, ನಡೆಯುತ್ತಿರುತ್ತದೆ, ಪ್ರಳಯವಂತೂ ಆಗುವುದಿಲ್ಲ. ತಂದೆ ಹೊಸ ಪ್ರಪಂಚವನ್ನು ತಯಾರು ಮಾಡುತ್ತಾರೆ, ಆದರೆ ಅದರಲ್ಲಿ ಗುಂಜಾಯಿಸೆಷ್ಟಿದೆ? ಯಾವಾಗ ಮನುಷ್ಯರು ಪತಿತರು ದುಃಖಿಗಳಾಗುತ್ತಾರೆ ಆಗ ಕರೆಯುತ್ತಾರೆ. ತಂದೆ ಬಂದು ಎಲ್ಲರ ಕಾಯಕಲ್ಪತರು ಮಾಡುತ್ತಾರೆ. ಅರ್ಧ ಕಲ್ಪ ಎಂದಿಗೂ ಸಹ ತಮಗೆ ಅಕಾಲ ಮೃತ್ಯು ಬರುವುದಿಲ್ಲ. ತಾವು ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ ಅಂದಾಗ ತಾವು ಮಕ್ಕಳು ಬಹಳ ಪುರುಷಾರ್ಥ ಮಾಡಬೇಕು. ಎಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಾ ಅಷ್ಟು ಒಳ್ಳೆಯದು. ಪುರುಷಾರ್ಥವಂತೂ ಪ್ರತಿಯೊಬ್ಬರು ಜಾಸ್ತಿ ಸಂಪಾದನೆಗಾಗಿ ಮಾಡಬೇಕು. ಹೇಗೆ ಮರ ಕಡಿಯುವಂತಹವರು ಹೇಳ್ತಾರಲ್ವ, ಸೌದೆ ವ್ಯಾಪಾರ ಮಾಡುವಂಥವರು ಹೇಳ್ತಾರಲ್ವ, ನಾವು ಜಾಸ್ತಿ ಸಂಪಾದನೆ ಮಾಡಬೇಕು ಅಂತ ಹೇಳಿ. ಕೆಲವರು ಮೋಸದಿಂದ ಸಂಪಾದನೆ ಮಾಡ್ತಾರೆ, ಹಣಕ್ಕಾಗಿಯೇ ಎಷ್ಟು ಆಪತ್ತುಗಳು ನಡೆಯುತ್ತೆ. ಸತ್ಯಯುಗದಲ್ಲಂತೂ ನಿಮ್ಮ ಹಣವನ್ನು ಯಾರೂ ಲೂಟಿ ಮಾಡುವುದಿಲ್ಲ. ಈಗ ನೋಡಿ ಪ್ರಪಂಚದಲ್ಲಿ ಏನೆಲ್ಲ ನಡೆಯುತ್ತಿದೆ, ಅಲ್ಲಿ ಆ ರೀತಿ ಯಾವುದೇ ದುಃಖದ ಮಾತಂತೂ ಇರುವುದಿಲ್ಲ. ಈಗ ತಾವು ತಂದೆಯಿಂದ ಎಷ್ಟು ಆಸ್ತಿ ಪಡೆಯುತ್ತಿದ್ದೀರಾ? ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನಾವು ಸ್ವರ್ಗದಲ್ಲಿ ಹೋಗಲು ಯೋಗ್ಯರಿದ್ದೇವೆಯಾ? ನಾರದನ ಉದಾಹರಣೆ ಇದೆ. ಮನುಷ್ಯರು ಅನೇಕ ತೀರ್ಥಯಾತ್ರೆಗಳನ್ನು ಮಾಡುತ್ತಿರುತ್ತಾರೆ, ಆದರೆ ಏನು ಸಿಗುವುದಿಲ್ಲ. ಅಂದರೆ ಭಗವಂತನನ್ನು ಹುಡುಕ್ತಾನೇ ಇರ್ತಾರೆ. ಗೀತೆಯೂ ಇದೆ ಅಲ್ವಾ, ನಾಲ್ಕು ಕಡೆ ಸುತ್ತಾಡಿದ್ವಿ, ಆದರೆ ಭಗವಂತನಿಂದ ದೂರನೇ ಉಳಿದೆವು. ಈಗ ತಂದೆ ತಮಗೆ ಎಷ್ಟು ಒಳ್ಳೆಯ ರೀತಿ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಇದರಲ್ಲಿ ಯಾವುದೇ ಕಷ್ಟ ಇಲ್ಲ. ಕೇವಲ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಬಹಳ ಒಳ್ಳೆಯ ಯುಕ್ತಿಯನ್ನು ತಂದೆ ತಿಳಿಸುತ್ತಿದ್ದಾರೆ. ಮಕ್ಕಳು ಕೇಳುತ್ತಿದ್ದೀರಾ. ಬಾಬಾ ಹೇಳ್ತಾರೆ, ಈ ಬ್ರಹ್ಮ ಬಾಬರವರ ಶರೀರವಂತೂ ಲೋನ್ ಪಡೆದಿರುವಂತಹ ಶರೀರವಾಗಿದೆ.
ಈ ತಂದೆಗೆ ಎಷ್ಟು ಖುಷಿಯಾಗತ್ತೆ, ನಾನು ಬಾಬಾರವರಿಗೆ ನನ್ನ ಶರೀರವನ್ನು ಲೋನ್ ಆಗಿ ಕೊಟ್ಟಿದ್ದೇನೆ ಎಂದು. ಬಾಬಾರವರು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದು ಖುಷಿ ಇದೆ ಬ್ರಹ್ಮ ಬಾಬರವರಿಗೆ. ಹೆಸರೇ ಆಗಿದೆ ಭಗೀರಥ. ಈಗ ತಾವು ಮಕ್ಕಳು ರಾಮಪುರಿ ಅಂದರೆ ರಾಮಪುರಿ ಅಂದರೆ ಸತ್ಯಯುಗದಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಾ ಅಂದಾಗ ಪೂರ್ತಿ ಪುರುಷಾರ್ಥದಲ್ಲಿ ತೊಡಗಬೇಕು. ಮುಳ್ಳುಗಳು ಯಾಕೆ ಆಗಬೇಕು? ಮುಳ್ಳುಗಳಾಗಬಾರದು. ತಾವು ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೀರಾ. ಎಲ್ಲರ ಆಧಾರ ಮುರುಳಿಯ ಮೇಲೆ ಇದೆ. ಬಾಬಾ ಹೇಳ್ತಾರೆ ಸಬ್ಕಾ ಆಧಾರ್ ಮುರುಳಿ ಪರ್ ಹೈ. ಮುರುಳಿ ತಮಗೆ ಸಿಗಲಿಲ್ಲ ಅಂತಂದರೆ ತಾವು ಶ್ರೀಮತವನ್ನು ಎಲ್ಲಿಂದ ತಗೊಂಡು ಬರ್ತೀರಾ? ಎಲ್ಲಿಂದ ಶ್ರೀಮತ ಸಿಗತ್ತೆ ತಮಗೆ? ಈ ರೀತಿ ಎಲ್ಲ ಕೇವಲ ಒಬ್ಬ ಬ್ರಾಹ್ಮಣಿಯೇ ಕುಳಿತು ಮುರುಳಿ ತಿಳಿಸಬೇಕಂದಲ್ಲ, ಯಾರು ಬೇಕಾದರೂ ಮುರುಳಿ ಓದಬಹುದು, ತಿಳಿಸಬಹುದು, ಹೇಳಬೇಕು. ಇವತ್ತು ತಾವು ತಿಳಿಸಿ ಅಂತ ಹೇಳಿ, ಅಂದರೆ ಧಾರಣೆ ಇರಬೇಕು. ಮುರುಳಿ ಎಲ್ಲರೂ ಹೇಳಬಹುದು ಅಂದರೆ ಅರ್ಥ ಧಾರಣೆ ಇರಬೇಕು. ಸ್ವಯಂ ಧಾರಣೆ ಮಾಡಿಕೊಂಡು ಬೇರೆಯವರಿಗೂ ತಿಳಿಸುವಂತಹವರಿರಬೇಕು, ಅವರು ಮುರುಳಿ ಹೇಳಬೇಕು. ಆಗ ಜ್ಞಾನ ನಾಟತ್ತೆ ಬೇರೆಯವರಿಗೆ. ಇಲ್ಲಾಂದರೆ ಮುರುಳಿ ಹೇಳುವಾಗ ಒಂದು ರೂಪ, ಹೊರಗೆ ಹೋದ್ಮೇಲೆ ಇನ್ನೊಂದು ರೂಪ ಇತ್ತು ಅಂತಂದರೆ ಯಾರು ಮುರುಳಿಯನ್ನು ಕೇಳೋದಿಲ್ಲ. ಭಗವಂತನ ಮುರುಳಿ ಇಂಥವರೆಲ್ಲ ಹೇಳ್ತಾರಾ ಅಂತ ಹೇಳಿ ಡಿಸ್ಸರ್ವಿಸ್ ಆಗಿಬಿಡತ್ತೆ, ಇನ್ನು ಭಾವನೆ ಮುರಿಯುತ್ತೆ. ಬಾಬಾ ಹೇಳ್ತಾರೆ, ಈಗಂತೂ ಪ್ರದರ್ಶನೀಯ ಚಿತ್ರಗಳು ತಿಳಿಸ್ಲಿಕ್ಕೋಸ್ಕರ ಎಷ್ಟು ಚೆನ್ನಾಗಿ ತಯಾರಾಗಿವೆ. ಇದು ಮುಖ್ಯವಾದಂತಹ ಚಿತ್ರ ಏನೆಲ್ಲ ಇವೆ ತಮ್ಮ ಮನೆಗಳಲ್ಲಿ ಅಂಗಡಿಗಳಲ್ಲಿ ಇಟ್ಟುಕೊಳ್ಬೇಕು, ಅನೇಕರ ಕಲ್ಯಾಣವಾಗುವುದು. ಹೇಳಿ ಬನ್ನಿ, ನಾವು ನಿಮಗೆ ತಿಳಿಸ್ಕೊಡ್ತೇವೆ. ಈ ಸೃಷ್ಟಿಯ ಚಕ್ರ ಹೇಗೆ ಸುತ್ತುತ್ತದೆ, ಯಾರ ಕಲ್ಯಾಣ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಸುತ್ತೆ, ಪರವಾಗಿಲ್ಲ ಅಂತಾರೆ ಬಾಬರವರು. ಅನ್ಯಾತ್ಮಗಳ ಕಲ್ಯಾಣ ಮಾಡುವುದರಲ್ಲಿ ಸ್ವಲ್ಪ ಸಮಯವಿಡಿಸಿದರೂ ಪರವಾಗಿಲ್ಲ. ಆ ವ್ಯಾಪಾರದ ಜೊತೆಗೆ ಈ ವ್ಯಾಪಾರವೂ ಸಹ ತಾವು ಮಾಡಬಹುದು, ಅನ್ಯರಿಗೆ ಜ್ಞಾನವನ್ನು ತಿಳಿಸಬಹುದು. ಬಾಬರವರ ಅವಿನಾಶಿ ಜ್ಞಾನರತ್ನಗಳ ಅಂಗಡಿ ಇದಾಗಿದೆ. ನಂಬರ್ 1 ಮೆಟ್ಟಿಲಿನ ಚಿತ್ರ ಮತ್ತು ಗೀತೆಯ ಭಗವಂತ ಶಿವನ ಚಿತ್ರ. ಭಾರತದಲ್ಲಿ ಶಿವ ಭಗವಂತ ಬಂದಿದ್ದರು, ಅವರ ಜನ್ಮದಿನವನ್ನು ಆಚರಿಸುತ್ತೇವೆ. ಈಗ ಪುನಃ ತಂದೆ ಬಂದಿದ್ದಾರೆ, ಯಜ್ಞವನ್ನು ರಚಿಸಲಾಗಿದೆ. ತಾವು ಮಕ್ಕಳಿಗೆ ರಾಜಯೋಗದ ಜ್ಞಾನವನ್ನು ತಂದೆ ತಿಳಿಸುತ್ತಿದ್ದಾರೆ. ತಂದೆಯೇ ಬಂದು ರಾಜರಿಗೂ ರಾಜರನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸೂರ್ಯವಂಶಿ ರಾಜ ರಾಣಿಯರನ್ನಾಗಿ ತಯಾರು ಮಾಡುತ್ತೇನೆ.
ಯಾರೆಲ್ಲ ಮತ್ತೆ ವಿಕಾರಿ ರಾಜರಿರ್ತಾರೆ ಅವರು ನಿರ್ವಿಕಾರಿ ರಾಜರಿಗೆ ನಮನ ಮಾಡುತ್ತಾರೆ. ಸ್ವರ್ಗದ ಮಹಾರಾಜ ಮಹಾರಾಣಿ ಆಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಬಾಬಾ ಏನು ಮನೆ ಕಟ್ಟಲಿಕ್ಕೆ ಅಥವಾ ವ್ಯಾಪಾರ ಮಾಡಲಿಕ್ಕೆ ಮನ ಮಾಡೋದಿಲ್ಲ, ಮಾಡಬೇಡಿ ಮನೆ ಕಟ್ಟಬೇಡಿ ಅಂತ ಹೇಳಲ್ಲ, ಬಲೆ ಮಾಡಿ. ಮನೆಯು ಕೂಡ ಮಣ್ಣಿನಲ್ಲಿ ಸೇರಿ ಹೋಗುತ್ತೆ. ಇದಕ್ಕಿಂತ ಯಾಕೆ ಮನೆ ಕಟ್ಟಿ ಆರಾಮಾಗಿರಬಾರ್ದು ಅಂದರೆ ಹಣ. ಇದಿನ್ನೊಂದ್ಸಲ ಹೇಳ್ತೀನಿ. ಬಾಬರೂರೇನು ಮನೆ ಕಟ್ಟಲಿಕ್ಕೆ ಬಿಸ್ನೆಸ್ ಮಾಡಲಿಕ್ಕೆ ಯಾವುದಕ್ಕೂ ಮನ ಮಾಡೋದಿಲ್ಲ. ಬಲೆ ಮಾಡಿ, ಮನೆ ಕಟ್ಟಿ ಬಿಸ್ನೆಸ್ ಮಾಡಿ, ಏನು ಮಾಡಿ. ಹಣ ಬರೀ ಹಣ ಹಾಗೆ ಇಟ್ಕೊಂಡಿದ್ದೀರಾ ಅಂದರೆ ಮತ್ತೆಯೂ ಮಣ್ಣಲ್ಲಿ ಹೋಗಿಬಿಡತ್ತೆ. ಇದಕ್ಕಿಂತ ಯಾಕೆ ನೀವು ಇನ್ವೆಸ್ಟ್ ಮಾಡಬಾರ್ದು, ಮನೆ ಕಟ್ಟಿ ಆರಾಮಾಗಿರಬಾರ್ದು? ಇರಿ, ಹಣ ಕೆಲಸದಲ್ಲಿ ತೊಡಗಿಸ್ರಿ, ಮನೆಯೂ ಕಟ್ಟಿ ತಿನ್ನಲಿಕ್ಕೋಸ್ಕರನೂ ಇಟ್ಕೊಳ್ಳಿ, ದಾನ ಪುಣ್ಯನೂ ಮಾಡಿ, ಈಶ್ವರಿಯ ಕಾರ್ಯದಲ್ಲೂ ತೊಡಗಿಸ್ರಿ. ಹೀಗೆ ಕಾಶ್ಮೀರದ ರಾಜ ಇದ್ದರು, ತಮ್ಮ ಪ್ರಾಪರ್ಟಿ ಏನು ಪ್ರೈವೇಟ್ ಆಗಿತ್ತು ಅದೆಲ್ಲವನ್ನು ಆರ್ಯ ಸಮಾಜಕ್ಕೆ ದಾನದ ರೂಪದಲ್ಲಿ ಕೊಟ್ಟುಬಿಟ್ರು. ತಮ್ಮ ಧರ್ಮ ಜಾತಿಗೋಸ್ಕರ ಮಾಡ್ತಾರೆ ಅಲ್ವಾ? ಇಲ್ಲಂತೂ ಆ ಮಾತಿಲ್ಲ, ಯಾವುದೋ ಒಂದು ಧರ್ಮ ಒಂದು ಜಾತಿಯ ಮಾತಂತೂ ಇಲ್ಲ. ಇಲ್ಲಿ ತಾವೆಲ್ಲರೂ ಮಕ್ಕಳಾಗಿದ್ದೀರಾ ತಂದೆಗೆ, ಜಾತಿಯ ಮಾತು ಇಲ್ಲ, ಅದೆಲ್ಲ ಹದ್ದಿನ ಜಾತಿಯ ಮಾತುಗಳು. ನಾನಂತೂ ನೀವು ಆತ್ಮರನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ, ರಾಜ್ಯ ಭಾಗ್ಯವನ್ನು ತಮಗೆ ಕೊಡುತ್ತಿದ್ದೇನೆ, ಪವಿತ್ರರನ್ನಾಗಿ ಮಾಡಿ. ಡ್ರಾಮಾನುಸಾರವಾಗಿ ಭಾರತವಾಸಿಗಳೇ ರಾಜ್ಯ ಭಾಗ್ಯವನ್ನು ಪಡೆಯುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತಿದೆ. ಶ್ರೀಮತ ಹೇಳತ್ತೆ, ನನ್ನನ್ನು ನೆನಪು ಮಾಡಿರಿ, ಬೇರೆ ಯಾವುದೇ ಮಾತು ಇಲ್ಲ. ಭಕ್ತಿ ಮಾರ್ಗದಲ್ಲಿ ವ್ಯಾಪಾರಿಗಳು ಸ್ವಲ್ಪ ಅವರ ಸಂಪಾದನೆಯಲ್ಲಿ ಧರ್ಮದ ಕಾರ್ಯಕ್ಕೆ ಅಂತ ಹೇಳಿ ಅವಶ್ಯವಾಗಿ ತೆಗೀತಾರೆ, ದಾನ ಪುಣ್ಯ ಮಾಡ್ತಾರೆ, ಸೇವೆ ಮಾಡ್ತಾರೆ. ಅದರದ್ದು ರಿಟರ್ನ್ ಆಗಿ ಮುಂದಿನ ಜನ್ಮದಲ್ಲಿ ಅಲ್ಪ ಕಾಲಕ್ಕಾಗಿ ಸಿಗುತ್ತದೆ. ಇಲ್ಲಿ ಅಂತೂ ಬಾಬಾ ಡೈರೆಕ್ಟಾಗಿ ಬಂದಿದ್ದಾರೆ, ತಾವು ಈ ಕಾರ್ಯದಲ್ಲಿ ತೊಡಗಿಸಿರಿ. ಬಾಬಾ ಹೇಳ್ತಾರೆ, ನಾನಂತೂ ಏನು ತಗೊಳ್ಳೋದಿಲ್ಲ, ನಿಮಗೋಸ್ಕರ ಬಳಸಲಾಗತ್ತೆ. ಶಿವಬಾಬರವ್ರಿಗೆ ತನಗೋಸ್ಕರ ಮನೆ ಕಟ್ಟಬೇಕಾಗಿದೆಯಾ? ಇಲ್ಲ. ಇಲ್ಲಿ ಏನು ನಡೆಯುತ್ತೆ? ತಾವು ಬ್ರಾಹ್ಮಣರಿಗಾಗಿ ನಡೆಯುತ್ತೆ. ಬಡವರ ಬಂಧು ಶಿವ ತಂದೆಯಾಗಿದ್ದಾರೆ. ಶ್ರೀಮಂತರು ಬಡವರು ಇಲ್ಲಿ ಎಲ್ಲರೂ ಒಟ್ಟಿಗೆ ಇರ್ತೀರ. ಕೆಲವರು ಕೆಟ್ಟೋಗ್ಬಿಡ್ತಾರೆ, ಅಂದರೆ ಜಗಳ ಮಾಡಿಬಿಡ್ತಾರೆ, ಮುನಿಸ್ಕೊಂಡ್ಬಿಡ್ತಾರೆ. ಶಿವ ತಂದೆಗೆ ತನಗಾಗಿ ಮನೆ ಕಟ್ಕೊಳ್ಬೇಕಾಗಿದೆಯಾ? ಶಿವಬಾಬಾ ತನಗೋಸ್ಕರ ಇದೇನು ಮಾಡಲ್ಲ.
ನಾವು ಮಕ್ಕಳಿಗೋಸ್ಕರ ಎಲ್ಲ ತಯಾರು ಮಾಡ್ತಾರೆ. ನಾವು ಮಕ್ಕಳು ಸೇವೆ ಮಾಡಿದ್ರು ನಮಗೋಸ್ಕರ, ಪರಿವಾರಕ್ಕೋಸ್ಕರ. ಬಾಬಾ ಹೇಳ್ತಾರೆ, ಇದೆಲ್ಲ ನೀವು ಬ್ರಾಹ್ಮಣರಿಗಾಗಿ ಇದೆ. ಬಡವರು ಶ್ರೀಮಂತರು ಎಲ್ಲರೂ ಒಟ್ಟಿಗೆ ಇರ್ತೀರಾ. ಕೆಲವ್ರು ಬೇಜಾರಾಗ್ಬಿಡ್ತಾರೆ, ಭಗವಂತನ ಬಳಿಯೂ ಕೂಡ ಸಮದೃಷ್ಟಿ ಇಲ್ಲ ಅಂತ ಅಂದ್ಕೊಳ್ತಾರೆ. ಕೆಲವರು ಮಹಲ್ಲುಗಳಲ್ಲಿದ್ದಾರೆ, ಇನ್ನು ಕೆಲವರು ಜೋಪಡಿಗಳಲ್ಲಿದ್ದಾರೆ, ಗುಡಿಸ್ಲುಗಳಲ್ಲಿದ್ದಾರೆ. ಭಗವಂತ ಯಾಕೆ ಕೆಲವ್ರನ್ನ ಮಹಲ್ಲುಗಳಲ್ಲಿ ಇಟ್ಟಿದ್ದಾರೆ, ಕೆಲವ್ರನ್ನ ಗುಡಿಸ್ಲಲ್ಲಿ ಇಟ್ಟಿದ್ದಾರೆ ಅಂತ ಅಂದ್ಕೊಳ್ತಾರೆ. ಶಿವತಂದೆಯನ್ನೇ ಮರೆಯುತ್ತಾರೆ. ಶಿವತಂದೆಯ ನೆನಪಿನಲ್ಲಿದ್ದಾಗ ಯಾವತ್ತೂ ಅಂತಹ ಮಾತುಗಳನ್ನು ಮಾತನಾಡುವುದಿಲ್ಲ. ಎಲ್ಲರನ್ನ ಕೇಳಬೇಕಾಗತ್ತೆ ಅಲ್ವಾ, ನೋಡ್ಲಾಗತ್ತೆ ಮನೆಯಲ್ಲಿ ಯಾವ ರೀತಿ ಆರಾಮಾಗಿದ್ರು, ಆಗ ಆ ವ್ಯವಸ್ಥೆ ಅವರಿಗೆ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಎಲ್ಲರ ಖಾತರಿ ಮಾಡಿ. ಯಾವುದಾದ್ರೂ ವಸ್ತು ನಿಮಗೆ ಇಲ್ಲ ಅಂತಂದರೆ ಅದನ್ನು ಸಹ ಬಾಬರೂರ್ ಬಳಿ ಸಿಗತ್ತೆ. ಬಾಬರೂರಿಗೆ ಮಕ್ಕಳ ಮೇಲೆ ಪ್ರೀತಿ ಅಂತೂ ಇದೆ ಅಲ್ವಾ, ಅಷ್ಟು ಪ್ರೀತಿ ಇದೆ, ಬೇರೆ ಯಾರಿಗೂ ಅಷ್ಟು ಪ್ರೀತಿ ಇರಲು ಸಾಧ್ಯವಿಲ್ಲ. ಮಕ್ಕಳ ಮೇಲೆ ಬಾಬರೂರಿಗೆ ಎಷ್ಟು ಪ್ರೀತಿ ಇದೆ ಅಷ್ಟು ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಾವು ಮಕ್ಕಳಿಗೆ ಎಷ್ಟೆಲ್ಲ ತಿಳಿಸಲಾಗತ್ತೆ ಪುರುಷಾರ್ಥ ಮಾಡಿ ಎಂದು. ಅನ್ಯರಿಗೋಸ್ಕರನೂ ಸಹ ಸಂದೇಶ ಕೊಡುವ ಯುಕ್ತಿಯನ್ನು ರಚಿಸಿರಿ. ಇದರಲ್ಲಿ 3 ಹೆಜ್ಜೆ ಜಾಗ ಬೇಕು, ಪೃಥ್ವಿ ಬೇಕು. ಅದರಲ್ಲಿ ಮಕ್ಕಳು ತಿಳಿಸ್ತಾರೆ, ಜ್ಞಾನ ಹೇಳುತ್ತಾರೆ. 3 ಹೆಜ್ಜೆ ಅಂದರೆ ಗದ್ದಿ ಇಟ್ಕೊಳ್ಳೋಷ್ಟಷ್ಟೇ ಬಾಬನ ಸೇವೆ ಮಾಡ್ಲಿಕ್ಕೆ ಜಾಗ ಬೇಕು. ಬಾಕಿ ಸೆಂಟರ್ ಪೂರ್ತಿ ಎಷ್ಟು ದೊಡ್ಡದಿದ್ದರೂ ಮಕ್ಕಳೇ ಬಳಸುವಂತಹದ್ದು. ಕ್ಲಾಸಿಗೆ ಬರುವ ಅಣ್ಣಂದಿರ ಅಕ್ಕಂದಿರ ಕೂತ್ಕೊಂಡೇ ಮುರುಳಿ ಕೇಳ್ತಾರೆ, ತಪಸ್ ಮಾಡ್ತಾರೆ. 3 ಹೆಜ್ಜೆ ಜಾಗ ಬೇಕು ಅಂತಾರೆ ಬಾಬಾ. ಕೆಲವರು ದೊಡ್ಡ ವ್ಯಕ್ತಿಗಳದ್ದು ಹಾಲಿರತ್ತೆ, ನಾವು ಕೇವಲ ಚಿತ್ರ ಇಡ್ತೀವಿ, ಒಂದೆರಡು ಗಂಟೆ ಬೆಳಗ್ಗೆ ಸಂಜೆ ಬಂದು ಕ್ಲಾಸ್ ಮಾಡಿ ಹೊರಟೋಗ್ತೀವಿ ಅಂತ ಹೇಳಿ, ಖರ್ಚೆಲ್ಲ ನಮ್ಮದೇ ಇರುತ್ತೆ, ಹೆಸರು ನಿಮ್ಮದಿರತ್ತೆ ಅಂತ ಹೇಳಿ ಬಹಳಷ್ಟು ಜನ ಬಂದು ಕವಡೆಗಳಿಂದ ವಜ್ರದ ಸಮಾನ ಆಗ್ತಾರೆ. ಅದಕ್ಕೆ ದೊಡ್ಡ ದೊಡ್ಡ ಹಾಲ್ಗಳಿದ್ರೆ ಸೇವೆಗೆ ತಗೊಳ್ಳಿ ಅಂತಾರೆ ಬಾಬಾ ಅವ್ರಿಗೆ ಹೇಳಿ, ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿ ಸೇವೆಗೆ ಬಳಸ್ಕೋಬೇಕು ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಏನೆಲ್ಲ ಆಂತರಿಕದಲ್ಲಿ ಮುಳ್ಳುಗಳಿವೆ ಅವುಗಳನ್ನು ಪರೀಕ್ಷಿಸಿ ತೆಗೆಯಬೇಕು. ಅಂದರೆ ವಿಕಾರಗಳೆಂಬ ಮುಳ್ಳುಗಳನ್ನು ಪರೀಕ್ಷಿಸಿಕೊಂಡು ತೆಗೆದು ಹಾಕಬೇಕು. ರಾಮಪುರಿಯಲ್ಲಿ ಹೋಗುವ ಪುರುಷಾರ್ಥ ಮಾಡಬೇಕು. ಎರಡನೇ ಪಾಯಿಂಟು, ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರ ಮಾಡಿ ಅನ್ಯ ಆತ್ಮರ ಕಲ್ಯಾಣ ಮಾಡುವುದರಲ್ಲಿ ಸಮಯ ಕೊಡಬೇಕು. ಸುಂದರರಾಗಬೇಕು ಅಂದರೆ ಪಾವನರಾಗಬೇಕು ಮತ್ತು ಅನ್ಯರನ್ನು ಮಾಡಬೇಕು. ವರದಾನ, ತಮೋಗುಣಿ ವಾಯುಮಂಡಲದಲ್ಲಿ ತಮ್ಮ ಸ್ಥಿತಿಯನ್ನು ಏಕರಸ ಅಚಲ ಅಡೋಲವಾಗಿಟ್ಟುಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ತಮೋಗುಣಿ ವಾಯುಮಂಡಲದಲ್ಲಿ ತಮ್ಮ ಸ್ಥಿತಿಯನ್ನು ಏಕರಸ ಅಚಲ ಅಡೋಲವಾಗಿ ಇಟ್ಟುಕೊಳ್ಳುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ. ದಿನ ಪ್ರತಿದಿನ ಪರಿಸ್ಥಿತಿಗಳು ಅತಿ ತಮೋ ಪ್ರಧಾನ ಆಗಲೇಬೇಕು. ವಾಯುಮಂಡಲ ಮತ್ತಷ್ಟು ಕೆಟ್ಟು ಹೋಗುವಂತಹದ್ದಾಗಿದೆ. ಇಂತಹ ವಾಯುಮಂಡಲದಲ್ಲಿ ಕಮಲ ಪುಷ್ಪದ ಸಮಾನ ಭಿನ್ನರಾಗಿರಬೇಕು. ತಮ್ಮ ಸ್ಥಿತಿಯನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಇದಕ್ಕಾಗಿ ಅಷ್ಟು ಸಾಹಸ ಮತ್ತು ಶಕ್ತಿಯ ಅವಶ್ಯಕತೆ ಇದೆ. ಯಾವಾಗ ಈ ವರದಾನ ಸ್ಮೃತಿಯಲ್ಲಿ ಇರುವುದು, ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಎಂಬ ವರದಾನ, ಆಗ ಪ್ರಕೃತಿಯ ಮೂಲಕ ಅಥವಾ ಲೌಕಿಕ ಸಂಬಂಧಗಳ ಮೂಲಕ, ದೈವಿ ಪರಿವಾರದ ಮೂಲಕ ಯಾವುದೇ ಪರೀಕ್ಷೆ ಬಂದರೂ ಸಹ ಅದರಲ್ಲಿಯೂ ಸದಾ ಏಕರಸ ಅಚಲ ಅಡೋಲರಾಗಿ ಇರುತ್ತೀರಾ. ಸ್ಲೋಗನ್: ವರದಾತ ತಂದೆಯನ್ನು ತಮ್ಮ ಸತ್ಯ ಸಾಥಿ ಮಾಡಿಕೊಂಡಾಗ ವರದಾನಗಳಿಂದ ಜೋಳಿಗೆ ತುಂಬುತ್ತಾ ಇರುವುದು. ವರದಾತ ತಂದೆಯನ್ನು ತಮ್ಮ ಸತ್ಯ ಜೊತೆಗಾರನನ್ನಾಗಿ ಮಾಡಿಕೊಂಡಾಗ ವರದಾನಗಳಿಂದ ಜೋಳಿಗೆ ತುಂಬುತ್ತಾ ಇರುವುದು. ಅವ್ಯಕ್ತ ಇಶಾರೆ: ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ. ಈ ಪರಮಾತ್ಮನ ಜ್ಞಾನದಿಂದಲೇ ವಿಶ್ವದಲ್ಲಿ ಒಂದು ಧರ್ಮ, ಒಂದು ರಾಜ್ಯ, ಒಂದು ಮತದ ಸ್ಥಾಪನೆಯಾಗುವುದು. ನಿಮ್ಮ ಈ ಬ್ರಾಹ್ಮಣ ಸಂಘಟನೆಯ ಏಕಮತದ ವಿಶೇಷತೆಯಾಗಿದೆ. ದೇವತಾ ರೂಪದಲ್ಲಿ ಪ್ರಾಕ್ಟಿಕಲ್ ಆಗಿ ನಡೆಯುವಂಥದ್ದು. ಇಲ್ಲಿ ಏಕತೆ ಇರುವುದರಿಂದ ಅಲ್ಲಿ ದೇವತೆಗಳಲ್ಲಿ ಏಕತೆ ಇರುತ್ತೆ. ಒಂದೇ ಮತ, ಒಂದೇ ಧರ್ಮ ಸ್ಥಾಪನೆಯಾಗತ್ತೆ. ಈ ವಿಶೇಷತೆಯ ಚಮತ್ಕಾರ ಮಾಡುವುದು, ಇದರಿಂದಲೇ ಹೆಸರು ಪ್ರಸಿದ್ಧವಾಗುವುದು, ಪ್ರತ್ಯಕ್ಷತೆ ಆಗುವುದು. ಅಂದಾಗ ಈ ವಿಶೇಷತೆಯಲ್ಲಿ ನಂಬರ್ 1 ಆಗಿರಿ. ಇದಕ್ಕಾಗಿ ತಮ್ಮ ಮೂಲ ಸಂಸ್ಕಾರವೇನಿದೆ ಅದನ್ನು ಅಳಿಸಿ ಬಾಬ್ದಾದರವರ ಸಂಸ್ಕಾರಗಳನ್ನು ಕಾಪಿ ಮಾಡಿಕೊಂಡು ಸಮಾನ ಮತ್ತು ಸಂಪೂರ್ಣರಾದಾಗ ಪ್ರತಿಯೊಬ್ಬರಿಂದ ಬಾಬಾ ಕಾಣುತ್ತಾರೆ ಮತ್ತು ಪ್ರತ್ಯಕ್ಷತೆ ಆಗುವುದು. ಓಂ ಶಾಂತಿ.